ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಮೊದಲನೇದಾಗಿ ನಮಸ್ಕಾರ. ಆತ್ಮೀಯ ವೀಕ್ಷಕರು ಕಮೆಂಟ್ ಮಾಡಿದ್ರೆ ಬರ್ತ್ಡೇಗೆ ವಿಶ್ ಮಾಡ್ರಿ ಅಂತ ಹೇಳಿ, ಹಂಗಾಗಿ ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡಬೇಡ್ರಿ. ನಾ ವಿಶ್ ಮಾಡ್ತೇನೆ ಇದೇ ವಿಡಿಯೋದಾಗ, ದಯವಿಟ್ಟು ಪೂರ್ತಿ ವಿಡಿಯೋವನ್ನ ನೋಡ್ರಿ. ಯವ್ವ ಏನ್ ಚಂದ ಕಾಣ್ತೇನೆ ಯವ್ವ ನಾನು, ಹಗ್ಗ ನೀನ ಎಷ್ಟು ಚಂದ ಅದೇನಂತ ನನಗ ಗುರ್ತಿದ್ದಿದ್ದಿಲ್ಲ ನೋಡು.
ಏ ಎಲ್ಲದೀಯ?
ಯವ್ವ ನನ್ನ ಗಂಡ ಇಟ್ಟು ವಯಸ್ಸಾತು, ಆದ್ರೂ ತಲೆ ಹಿಡ್ಸೋದ್ ಬಿಟ್ಟಿಲ್ಲ ನೋಡು. ಬರೇ ಎಲ್ಲದಿ ಎಲ್ಲದಿ, ಎಲ್ಲಿ ಹೋಗ್ಬೇಕು ನಾ ಮನಿ ಬಿಟ್ಟೆ?
ಏ ನಿನ್ನವನ ಇದ್ದ 5 ಮಂದಿ ಸ್ವಸ್ಥರ್ನೆಲ್ಲ ತವ್ರ ಮನಿಗ್ ಕಳ್ಸಿದಿ, ಎಲ್ಲಿಟ್ಟಿ ನನ್ ದೋತ್ರ?
ಏ ಮಾರಯ್ಯ, ನಾನ ಇವತ್ತ ಸಿಟ್ಲೆ ಮಾತಾಡಿದ್ನಂದ್ರ ಮುಖದ ಮೇಲೆ ರಿಂಕ್ ಪಿಂಕ್ ಬೀಳ್ತಾವ. ಏನಾರ ಆಗೈತಿ?
ಏ ಡುಮ್ಮಿ, ನನ್ನ ದೋತ್ರ ಒಗದ್ ಎಲ್ಲಿಟ್ಟಿಲಿ? ಇಡೀ ಮನಿ ಕಿತ್ ಹುಡುಕಿದ್ರು ಸಿಗುವಲ್ವ.
ಅಯ್ಯೋ ನಾ ಎಲ್ಲೇ ಬಂಗಾರ ಸರಾರ ಬಂಗಾರ ಉಂಗ್ರಾರ ಕಳೆದಂತ ಮಾಡೇನಿ, ಎಟ್ರಾವ್ ಹಿಡ್ಸಿದಿ.
ಬೋಸಡಿ ಮಗ ನಿಮ್ಮಪ್ಪ ಒಂದ್ ಉಂಗ್ರನರ ಮಾಡಿಸಿ ಹಾಕ್ಲಿಲ್ಲ, ಒಂದ್ ಚೈನರ ಮಾಡಿಸಿ ಹಾಕ್ಲಿಲ್ಲ. ಹಾಕಿದ್ರ ಕಳದರ ಕಳಿತಿದ್ವು, ಹುಡುಕ್ಯಾರ ಹುಡುಕ್ತಿದ್ವಿ.
ಅಯ್ಯ ಅದಕ್ಕೆ ಯಾಕೆ ಇಷ್ಟು ಬೇಜಾರ್ ಮಾಡ್ಕೊಂತಿ? 5 ಬಳ್ಳಾಗ 5 ಉಂಗ್ರ, ಹಾ ಕೊಳ್ಳಾಗ 2 ಚೈನ್ ಮಾಡಿಸ್ತಾನಂತ ಯಾಕೆ ತಲೆ ಕೆಡಿಸ್ಕೊಂತಿ?
ಲೇ ಬೋಸಡಿ ಮಗಳ, ಒಂದು ವಾರ ಆತ್ ನಿಂದ. ಹಾ ಬರೇ ದೊಡ್ಡ ದೊಡ್ಡ ದೊಡ್ಡಿಸ್ತನದ ಮಾತ ಕೇಳಾಕತ್ತನಿ. ಬಾ, ನನ್ ದೋತ್ರ ಹುಡುಕಿ ಕೊಡ್ಬಾ ಈಗ.
ದೋತ್ರ ಎಲ್ಲಿಟ್ಟೇನಿ? ಐನಂತೇಲಿನ ಅವ ಎರಡು ಹೊಸ ದೋತ್ರನು ಕಟ್ ಮಾಡಿಸಿ ನನಗ ಇಂಥದು ಫ್ಯಾಸನ್ ಗೌನ್ ಹೊಲಸ್ಕೊಂಡನಿ ರೀ. ಇನ್ ಮೇಲೆ ನೀವು ಸಾದಾ ಪಾದ ದೋತ್ರ ಉಡ್ಬೇಡ್ರಿ, ರೇಷ್ಮೆ 10 ದೋತ್ರ ತಂದು ಕೊಡ್ತಾನಿ. ಈಗ ಏನಾರ ಒಂದ್ ವಸ್ತ್ರ ಪ್ಯಾಂಟ್ ಯಾವ್ದಾರ ಇದ್ರ ಹಾಕೊಂಬರ ಮರಯ್ಯ.
ಅಲ್ಲ ಹೋಗೋದರ ಎಲ್ಲೋಗ್ಯಾವ ದೋತ್ರ?
ಎಲ್ಲಿ ಹೋಗಿಲ್ಲ, ಇಲ್ಲೇ ಅದಾವ ಬಾ.
ಥೋ ಅವನ ಮತ್ತು ಇವ ಮೈಲ್ಗೆರ್ಬಿನ ಹಾಕೊಳ್ಳೋ ಪರಿಸ್ಥಿತಿ ಬಂತ. ಆ ಇದೇನ ಹಾಡಗ್ಲೆ ಮೋಹಿನಿ ಬಂದಾಳ. ಒಗ್ಗ ಅವನವನ ನನ್ನ ಮೀಸಿ ನನ್ನ ಟೊಪ್ಪಿಗೆ ನನ್ನ ಗೆಟಪ್ಪಿಗೆ ಮಳ್ಳಾಗಿ ಮನೆಗೆ ಹಾಡಗ್ಲ ಬಂದಾಳಲ್ಲೋ ಯಪ್ಪ ಮೋಹಿನಿ. ಯಪ್ಪ ದೇವ್ರ, ಇಷ್ಟ್ಯಾಕ ಚಲೋ ಕೊಟ್ಟಿ ನನಗ? ಆ ನನ್ನ ಚಲುವ ಇವತ್ತು ನನಗ್ ಶತ್ರು ಆಗ್ಬಿಟ್ಟೈತಿಪ್ಪ. ಆದ್ರ ದೆವ್ವ ಇಷ್ಟು ದಪ್ಪ ಇರುದಿಲ್ಲ. ದೆವ್ವ ನೋಡಿದ್ರ ತೆಳ್ಳಗ ಬೆಳ್ಳಗ ಎಷ್ಟು ಚಂದ ಇರ್ತಾವ ಪಿಕ್ಚರ್ನ್ಯಾಗ. ದೋತ್ರ ಹುಡುಕಿ ಹುಡುಕಿಟ್ಟ ಇಲ್ಲೇ ಐತಲ್ಲ. ಓ, ನನ್ ಹೆಂಡತಿ ಹತ್ತಿ ಅಂಡ್ಗಿಗೆ ನನ್ ದೋತ್ರ ಸುತ್ತಿಟ್ಟ ಅವಳ. ಅದ್ರ ಅವನ ಅದಕ್ಕ ಮನ್ಯಾನ ಯಾರ ಬಿನು ಸಲಂಗಿಲ್ಲ ನೋಡು ಗಂಟ ಕಟ್ಟಾಕ. ಎಲ್ಲಿ ಹೋದ್ಲ ಏನ್ ಹಾಳಾಗಿ ದೋತ್ರ ತಗೊಂಡು ಮೊದ್ಲ ಒಳಗ್ ಹಾಕ್ತಂತಡಿ.
ಏ ಮೂಳಿ, ಏನ್ ಮಾಡಾಕತ್ತಿ?
ಆ ಅಯ್ಯಯ್ಯೋ, ಹತ್ತಿ ಅಂಡಿಗೆ ಎಲ್ಲೋ ಯಪ್ಪ, ದಪ್ಪನ್ ದೆವ್ವ ಇದೆ.
ಏನಂದಿ ದಪ್ಪನ್ ದೆವ್ವ?
ಆ ದೆವ್ವ ನನ್ ಹೆಂಡತಿ ರೂಪ ತಗೊಂಡೈತೋ ಯಪ್ಪ ನನ್ನ ಕೊಲ್ಲಾಕ.
ಏ ಯಾಕ ಉಪ್ಪು ಗಿಪ್ಪು ತಾಟಿ ಏನ ಯಾರ ಮಂತ್ರಿಸಿ ಹಾಕಿದ್ದೆ? ನನ್ ರೂಪ ದೇವ್ ತಗೊಂತತೆ, ನನ್ ರೂಪ ದೇವ್ ತಗೊಂತತೆ. ನಿಮ್ ತಲೆಗಿಲಿ ಕೆಟ್ಟತನ? ಇಡೀ ಜಗತ್ನ್ಯಾಗ ಚಂದಾನ್ ಚಲುವೆ ಅಂದ್ರ ನಾನ.
ಈಕಿ ನನ್ ಹೆಂಡತಿ ಕಂಡಂಗ್ ಕಾಂತಾಳ. ಲೇ ಗಿಡ್ಮುಳಿ, ನೀ ಅನ್ಲೇ ಇದು?
ಹ್ಞೂನ್ರಿ, ನಾನ ಚಂದಾಗೇನದಿಲ್ಲ?
ಆ ಚಂದಾಗಿಯ ನೀನ್ ಚಂದ ಅದಿಯ ಇಲ್ಲ ಅಂತ ಹೇಳಿ ನಮ್ ಪ್ರೀತಿ ವೀಕ್ಷಕರಿಗೆ ಕೇಳ್ಬೇಕು.
ಹೌದ್ರಿ, ನನಗ ನೀವು ಚಂದ ಅದೀರ ಅಂದ್ರ ಅಷ್ಟು ಖುಷಿ ಆಗಂಗಿಲ್ಲ. ನಮ್ ವ್ಯೂವರ್ಸ್ ಹೇಳಿದ್ರ ಭಾರಿ ಮನಸ್ಸು ತುಂಬಾ ಖುಷಿ ಆಕೇತ್ ನನಗ.
ಅಲ್ಲಲೇ ನಿನ್ನ ಅವನ ಇನ್ನೂ ಸತ್ತಿಲ್ಲ, ಆಗ್ಲಿ ಯಾಕೆ ದೆವ್ವಾಗಿಲಿ?
ಏನಂದಿ ಮೂಳಿ, ಸತ್ತೇ ಇಲ್ಲ ದೆವ್ವ ನಂಗ್ ಕಾಣಿಸಾಕತ್ತಿ ಅಂತೀಯ?
ಆ ಸಿಟ್ಟು ಮಾಡ್ಕೋಬಿಡ, ಮತ್ತ ಮಕ್ಕದ ಮೇಲೆ ರಿಂಕ್ ಪಿಂಕ್ ಬೀಳ್ತಾವಲ್ಲಿ.
ಹೌದಾ ಮಾರಯ್ಯ, ನೆನಪ್ ಮಾಡಿ ಬೇಷ್ ಮಾಡಿದಿ ನೋಡು.
ಮುಂಜಾನೆ ಹೊತ್ತಾಗಿಂದ ಹಿಂಗ ದೇವನ್ಗತ್ಲೆ ನಿಂತೀಯೋ, ಏನ್ರ ತಿನ್ನಕ್ ಮಾಡಿಯೋ?
ಏನಂದಿ? ಸಿಟ್ಟು ಮಾಡ್ಕೋಬಾರ್ದಲ್ಲ. ಏ ಮಾರಯ್ಯ, ಹಿಂಗ ಬಡೂರ್ಗತ್ಲೆ ಚಿಲ್ಲರ್ ವಿಚಾರ ಮಾಡೋದು ಬಿಡು, ಒಟ್ಟು ಹೈ ಲೆವೆಲ್ ವಿಚಾರ ಮಾಡ.
ನನಗ ಒಟ್ಟು ಎಣ್ಣೆ ಬೀಳ್ಬೇಕ ಅಂದ್ರ ಹೈ ಲೆವೆಲ್ ವಿಚಾರ ಮಾಡ್ತಾನ ನಾನು.
ಈ ಎಣ್ಣೆ ಬಿತ್ತಂದ್ರ ಹೈ ಲೆವೆಲ್ ಒಟ್ಟ ಅಲ್ಲಿ ನೀನ ದೇಶದ ಪ್ರಧಾನ ಮಂತ್ರಿನ ಆಗ್ಬಿಡ್ತಿದಿ.
ಕುಡಿಯಾಕ ಒಟ್ಟು ಚಾನರ ಐತೇನ?
ಅಲ್ಲ ಮಾರಯ್ಯ, ಇಷ್ಟು ಚಂದ ತಯಾರಾಗೇನ್ ಮುಂಜಾನೆದ್ದು ಚಾ ಮಾಡಕತ್ರ ಚಂದ ಕಾಣೋದಿಲ್ಲ. ಹೋಟೆಲ್ಗೆ ಹೋಗ್ ಮಾರಯ್ಯ, ಹೋಗಿ ನನಗರ ಪುರಿ ಬಜ್ಜಿ ಬೇಕು ನೋಡು ಒಂದು ಪ್ಲೇಟ್. ನೀನು ಏನ್ ತಿಂದಿದ್ದಿ ತಿಂದು ನನಗೊಂದು ಪಾರ್ಸಲ್ ತಗೊಂಡ್ ಬಾ.
ಇವ್ರಜ್ಜ ಹುಚ್ಚ ಹಿಡಿದ್ ಸತ್ ನನ್ ಸಾಯೋ ಮುಂದ ಇದು ರೌನ ಇದು ಅವ್ರ ಅಜ್ಜನ ಹೋತೈತೆ ಏನ? ತಾ ಹಂಗ ರೊಕ್ಕನ ತಗೊಂಡ್ಬರ್ತಾನಿ.
ಥೋ, ರೊಕ್ಕದ ಯಾಕೆ ಚಿಂತೆ ಮಾಡ್ತೀಯ ಮಾರಯ್ಯ? ಹಗ್ರ ರೊಕ್ಕ ಎಣ್ಸಂಗಿಲ್ಲ ಇನ್ನಾವ ನೋಡು ಅಂತಿ ಮುಂದ್ ಬರೋದಿಂದಾಗ. ಹೋಗ ಉದ್ರಿ ಹೇಳಿ ತಗೊಂಡ್ ಬಾ. ಹಿಂದಾಗಡೆ ಕೊಡ ಮುಂದ ಕೀಪ್ಸ್ ಅದ್ರ ಸಮೇತ ಕೊಡೋಣಂತ.
ಕೀಪ್ಸ ಹಂಗಂದ್ರ ಏನ್ಲಿ?
ಥೋ ಮಾರಯ್ಯ, ನಿನಗರ ದೊಡ್ಡ ದೊಡ್ಡ ವಿಚಾರನ ಗೊತ್ತಿರಂಗಿಲ್ಲ ನೋಡು. ಪಿಕ್ಚರ್ನ್ಯಾಗ ನೋಡಿಲ್ಲನ? ಹೋಟೆಲ್ನ್ಯಾಗ ತಿಂದು ಆ ಬಿಲ್ ತಂದು ಕೊಡ್ತಾರಲ್ಲ, ಅದ್ರ ಕುಟ್ಟಾಗ 50 100 ಹೆಚ್ಚಿಗೆ ಇಟ್ಟಿಟ್ಟು ಹೊಕ್ಕಾರ, ಅದ ಕೀಪ್ಸ್.
ಅಲ್ಪನಿಗೆ ಐಶ್ವರ್ಯ ಬಂದ್ರ ಅರ್ಧ ರಾತ್ರಾಗ ಕೊಡಿ ಹಿಡ್ದಿದ್ನಂತ.
ಹಾ, ವಟ ವಟ ಹಚ್ಚಿ ನಂದು ಮೈಂಡ್ ಡಿಪ್ರೆಷನ್ ಆಕತಿ. ಹೋಗು ಬಡ ಬಡ ಹೋಗಿ ತಿಂದು ನನಗೂ ಪಾರ್ಸಲ್ ತಗೊಂಬಾ.
ಹೋಲ್ ಬಿಡು, ನಂದಲ್ಲ ನಮ್ಮ ಅಪ್ಪಂದಲ್ಲ. ಈಕಿ ಹೆಸರು ಹೇಳಿ ಹೊಸ್ತಾನಿ, ಮಸ್ತಾಗಿ ಹೊಟ್ಟಿ ತುಂಬ ತಿಂತಾನಿ ಬರ್ತಾನಿ.
ಹೌದು, ಪಾತವ ಪಾರಿ ಇವರೆಲ್ಲ ಯಾಕೆ ಬರ್ಲಿಲ್ಲ ಇನ್ನು? ಲಕ್ಷ್ಮಕ್ಕ, ಲಕ್ಷ್ಮಕ್ಕ, ಆ ಇದೇನ ಲಕ್ಷ್ಮಕ್ಕ? ಯೋ ಪ್ಯಾಸನ ಮತ್ತೆ ಯಾವ್ದು ಸಿಗ್ಲಿಲ್ಲ ಲಕ್ಷ್ಮಕ್ಕ? ದೆವ್ವನ್ ಪ್ಯಾಸನ ಮಾಡ್ಕೊಂಡಿಯಲ್ಲ ಲೇ ಪಾರಿ ಭೂರಿ, ದೆವ್ವನ್ ಪ್ಯಾಸನ. ಥೋ, ನಾ ಸಿಟ್ಟು ಮಾಡ್ಕೋಬಾರ್ದು. ಯಾಕೆ ಮೀನಾಕ್ಷವ್ವ ಚಂದ ಕಾಣಕತ್ತಿಲ್ಲ ನಾನು? ಆ ಹ್ಮ್ ಹ್ಮ್ ಚಂದ ಕಾಣಕತ್ತಿ ಲಕ್ಷ್ಮಕ್ಕ. ಮೀನಾಕ್ಷಿ, ನೀನು ಘನ ಚಂದಾಗಿ, ಆದ್ರ ಡರೇಸ್ ಬದ್ಲಿ ಹಾಕೋಬೇಕಾಗಿತ್ತ. ಅದ ಹಳದಿ ಚೊಣ್ಣ, ನೀಲಿ ಅಂಗಿ, ಗುಲಾಬಿ ಓಡ್ನಿ. ಆ ನೀನ ಅಯ್ಯ ಲಕ್ಷ್ಮಕ್ಕ, ನಿನ್ನಂಗ ಅತ್ತಿಗಿಲ್ವೇ ನಾವ? ಅತ್ತಿ ಮನಿ ಸಸ್ತ್ಯಾರ. ನಿನ್ನಂಗ ಬಗಲ್ ಬಂಡಿ ಅಂಗಿ ಹಾಕೊಂಡ್ ನಿಂತ್ವಿ ಅಂದ್ರ ಕೈಗೆ ಸಿಕ್ಕಿತ್ ತಗೊಂಡು ಚಪ್ಪರ್ಸಿ ನಮ್ಮ ಅತ್ತಿ ಮನಿ ಬಿಟ್ಟು ಹೊರಗ ಹಾಕ್ತಾಳ. ಕರೆಕ್ಟ್ ಹೇಳ್ದಿ ನೋಡ್ಲೆ ಮೀನಾಕ್ಷಿ, ಇದಕ್ಕೆ ಏನೇನು ಹುಳಿ ಬಡ್ದಿಲ್ವ ಲಕ್ಷ್ಮವ್ಗ? ಅಲ್ಲ ಪಾರಿ, ಕರೆ ಚಸ್ಮಾ ಹಾಕೊಂಡು ಹಳದಿ ಕೂದ್ಲ ಏನ್ ಚಂದ ಕಾಣತಿಲ್ಲ ನೀನು? ಹ್ಞೂ ಲಕ್ಷ್ಮಕ್ಕ, ಆ ಇಲೆಕ್ಷನ್ ನೋಡ್ದಿಲ್ಲ, ಆ ಹಳದಿ ಕೂದ್ಲಕ್ಕಿನ ಬೆನ್ನ ಹತ್ತಿ ನನ್ನ ಗಂಡ 8 ದಿನ ಮಕ್ಕೊಂಡಿದ್ದೆ ಅಲ್ಲಿ ಚಂದಗೆ. ಅವಾಗಿಂತ್ರ ನಾನು ಎಂದರ ಹಳದಿ ಕೂದ್ಲ ಮಾಡ್ಕೋಬೇಕಂತ ಬಾಳ ಆಸೆ ಇತ್ತ. ಈಗ ಹೆಂಗೋ ಶ್ರೀಮಂತ ಕೇವಲ ಹೆಂಗ ಕೂದ್ಲ ಮಾಡಿಸ್ಕೊಂಡ್ರು ಜನ ಏನ್ ಅನ್ನಂಗಿಲ್ಲ. ಖರೇನ್ಲೇ ಪಾರಿ, ರೊಕ್ಕ ಇತ್ತಂದ್ರ ಎಲ್ಲರ ಹೋಗು, ಎಲ್ಲರ ಬಾ, ಹಾ ಏನಾರ ಹಾಕು, ಯಾರು ಊರನರು ನಮ್ ಬಗ್ಗೆ ಚಾಡನ ಮಾತಾಡ್ಕೊಳ್ಳೋದಿಲ್ಲ. ಹೌದು, ಪಾತವ್ ಬರ್ಲಿಲ್ಲಲ್ಲ, ಬರ ಮುಂದ ಹಾದು ಕರೆದ ಬಂದನಿ. ಹೌದನ?
ಆದ್ರೂ ಲಕ್ಷ್ಮಕ್ಕ, ನಿಂದು ಓರ್ ಫ್ಯಾಷನ್ ಆತ. ಹೌದಾ ಲಕ್ಷ್ಮಕ್ಕ? ಅತ್ಯಾಗಿ ನೀನ ಇಂಥವು ಬಗಲ್ ಬಂಡಿ ಅಂಗಿ ಹಾಕೊಳಕತ್ತಿ ಅಂದ್ರ ಸ್ವಸ್ತ್ಯಾರಿ ನೀ ಅಂತಾವ್ ಹಾಕೊಳಕಿಲ್ಲ. ಅಯ್ಯ, ಒಳ್ಳೆ ಹೇಳ್ದಿ ಮೀನಾಕ್ಷಿ. ನಾನು ಅತ್ಯಾಗಿಂದ ಇಂಥ ಅಂಗಿ ಹಾಕೊಳಕತ್ತೇನ್ವಾ, ನೀವು ಅತ್ಯಾರಾಗಿಂದ ಹಾಕೋರಿ ಅಂತಾನಿ. ಏನಿಲ್ಲ ನೋಡುವ, ಸೀರೆನ ಉಟ್ಕೋಬೇಕ ಮನ್ಯಾಗ ಸ್ವಸ್ತ್ಯಾರ. ಯವ್ವ, ಪುಣ್ಯಕ್ಕ ನಮ್ಮ ಅತ್ತಿ ಇಂತಕ್ ಸಿಕ್ಕಿಲ್ಲ ನನಗ. ಬ್ಯಾರಿ ಕಾಲ ಚೂಡಿದಾರ್ ಹಾಕೊಂಡ್ರ ಸುಮ್ನೆ ಇರ್ತಾಳ ಪಾಪ. ಏನೋ ಒಂದಿಟ್ಟು ಸಂತಿನ ಅಳತಿ ಮಾಡ್ಕೊಡ್ತಾಳ ಅಷ್ಟೇ. ಲಕ್ಷ್ಮೀಂದು ಅಕ್ಕ, ಪತವ ಬಂದೆ ಬರ್ಲೇ ಪಾತವ ಒಳಗ. ಅಲ್ಲೇ ಪಾತಿ, ಬ್ಯಾರೇದು ಡರೇಸ್ ಹಾಕೋಬೇಕಿಲ್ಲ? ಅಯ್ಯ, ಒಳ್ಳೆ ಹೇಳ್ದಿ ಲಕ್ಷ್ಮಕ್ಕ, ನಿನ್ನೆಯಿಂದ ಇದ ಹಂಗೆ ಆಗದಾಳ. ಇಲ್ಲ ಪಾತವ, ಬ್ಯಾರೆ ಹಂಗೆ ಹಾಕೊಂಡ್ ಬರ್ಬೇಕಿಲ್ಲ ಇವತ್ತ. ಅರೇ ಮೀನಾಕ್ಷಿಂದು ಅಕ್ಕ, ನಿದಕ್ಕ 300 ರೂಪಾಯಿಗ ಬಾಡಿಗೆಗ ಕೊಟ್ಟೇನ್ರಿ, ಮತ್ತೆ ಅದರದ ರೊಕ್ಕ ಮುಟ್ಟಿಸ್ಕೋಬೇಕು ಬೇಡ್ರಿ? ಬ್ಯಾರೆ ಡರೆಸ್ಗ ಹಾಕೊಂಡ್ರ ಮತ್ತೆ ಬ್ಯಾರೆ ಬಾಡಿಗೆ ಕೊಡ್ಬೇಕು. ಮತ್ತೆ ಹೆಂಗೂ ನಾಳೆ ನಮ್ದು ರೊಕ್ಕಾಗ ಡಬಲ್ ಆಗಿ ಬರ್ತೈತಿ. ಮತ್ತೆ ನಾಳೆ ಹೋಗಿ ಪ್ಯಾಟಿಗ ಹೊಸ ಹೊಸ ಡರೇಸ ಖರೀದಿ ಮಾಡಿ ಹಾಕೊಂಡ್ ಬಿಡ್ತೇನೆ ನೋಡ್ರಿ. ಮತ್ತೆ ಲೇ ಪಾತವ, ಶ್ರೀಮಂತ ಆಗಾಕತ್ತೇವಿ. ಹಾ, ಹೋಗಿ ಹೋಗಿ 300 ರೂಪಾಯಿ ಚಿಲ್ಲರ್ ಲೆಕ್ಕ ಮಾಡಾಕತ್ತಿಲ್ಲಲೇ. ಅಲ್ರಿ ಲಕ್ಷ್ಮೀಂದು ಅಕ್ಕ, ಮತ್ತೆ ರೊಕ್ಕಾಗ ಡಬಲ್ ಆಗಿ ಬರ್ಬೇಕಲ್ಲ ರೀ ಮೊದ್ಲ. ಆಮೇಲೆ ನೋಡ್ರಿ ಎಂತಂತ ಫ್ಯಾಷನ್ಗ ಡರೆಸ್ ಹಾಕೋತೇನಂತ ಹೇಳಿ. ಹೌದ್ಲೇವಾ ಪಾತಿ, ಯವ್ವ, ಇವತ್ತೊಂದ್ ರಾತ್ರಿ ಕಳೆದ್ವಿ ಅಂದ್ರ ನಾಳೆ ಡಬಲ್ ಆಗಿ ಬರ್ತೈತ್ ರೊಕ್ಕ. ಹ್ಞೂ ಲಕ್ಷ್ಮಕ್ಕ, ನಂದು 40,000 ಹೋಗಿ 80 ಆಗಿ ಬರ್ತೈತಿ. ನಾ ಎಂತ ಹುಚ್ಚದೆ ನೋಡ್ರಿ, 10,000 ಕೊಟ್ಟು ಕುಂತ್ನಿ, ಇನ್ನೊಂದ್ 5,000 ಕಳುಲೆ ಇಟ್ಟಿದ್ನಿ, ಜಂಪರ್ ಹೊಲ್ದಿದ್ದು. ಕೊಟ್ಟಿದ್ರ ಅದೊಂದ್ 10,000 ಬರ್ತಿತ್ತು. ಏನ ಯವ್ವ, ನಮಗೂ ತಿಳಿಸಿ ಹೇಳೋರು ಯಾರು ಇಲ್ದಂಗ ಆಗೈತ್ ಮನ್ಯಾಗ. ಹ್ಞೂನ್ರಿ ಮೀನಾಕ್ಷಿಂದು ಅಕ್ಕ, ವಿಚಾರ ಮಾಡಿ ಮಾಡಿ ನನ್ಗ ತಲಿಗ ಖರಾಬ್ ಆಗೈತ್ ನೋಡ್ರಿ. ಅದಕ್ಕ ಹೊಲಕ್ ಹೋಗಿ ದುಡದ 10,000 ಇಟ್ಟಿದ್ದಿತ್ತ, ಮತ್ತ ಅದು ಕೊಟ್ಟಿದ್ರ ಡಬಲ್ ಆಗಿ ಬರ್ತಿತ್ ನೋಡ್ರಿ. ಅಂತ ಹುಚ್ಚ ತಲಿಗ ಐತ್ ನೋಡ್ರಿ ನಮ್ಗ. ಯವ್ವ, ಅದಕ್ಕ ಧೈರ್ಯ ಮಾಡಿ 20,000 ರೂಪಾಯಿ ಸಂಘದ ತೆಗಿಸಿ ಕೊಟ್ಟು ಬಿಟ್ನೆ ಯವ್ವ ನಾನು. 20 ಹೋಗಿ ನಾಳೆ 40 ಆಕ್ಕತಿ. ಯವ್ವ ಲಕ್ಷ್ಮಕ್ಕ, ಏನ ಯವ್ವ ಕೈ ಜುಮ್ ಜುಮ್ ಅಂತ ರೊಕ್ಕ ನೆನ್ಸ್ಕೊಂಡ್ರೆ? ಅಂದಕ್ಕ ಕೈ ಚುಟು ಚುಟು ಅನ್ನ ಕುಂತೈತ್ ನೋಡ್ರಿ. ಮತ್ತೆ ಯವ್ವ, ನನಗಂತ್ರು ಇಡೀ ಮೈ ಚುಮ್ಮು ಚುಮ್ಮು ಅನ್ನಕತ್ತೈತ್ ನೋಡ್ರಿ. ಯವ್ವ ಪಾರಿ, ನಿನ್ನೆ ಅಂತ್ರುಲೆ ಬೆಳತಾನ ನಿದ್ದಿತ್ತಿಲ್ಲ ನೀನ. ರೊಕ್ಕ ಬಂದಿಂದ ಏನೇನ್ ಖರ್ಚು ಮಾಡ್ಬೇಕನ್ನೋದು ತಿಳಿವಲ್ದ. ಹ್ಞೂ ಲಕ್ಷ್ಮಕ್ಕ, ಪ್ಯಾಟ್ಯಾಗ ಯಾವಾಗ ಒಯ್ದ 5-10 ಸಾವಿರ ಖರ್ಚು ಮಾಡೇವೇವ ನಾವ. ನೆನಸ್ಕೊಂಡ್ರ ಹುಚ್ಚಿಡ್ತೈತಿ. ಯವ್ವ, ನಾನು 8-10 ಸೀರೆ ಒಮ್ಮೆ ಯಾವಾಗ ತಗೋಬೇಕ ಯವ್ವ ಜೀವನದಾಗ ಅನ್ಕೊಂತಿದ್ನಿ. ತಿರ್ಕಪ್ಪನ ದಯಲಿಂದ ನೋಡ್ರಿ ಸಾಧ್ಯ ಆತ ಲಕ್ಷ್ಮಕ್ಕ. ಇವತ್ತು ಅಂದ್ರ ದಿನ ರಾತ್ರಿ ಕಳೆದ್ವಿ ಅಂದ್ರ ನಾಳೆ ಲಾಕೋಪತಿ ರೀ ನಾವ. ಲಕ್ಷ್ಮೀಂದೊಕ್ಕ ರೇಣುಂದೊಕ್ಕ ಮುಂಜಾನೆ ಬಂದಿದ್ರು, ಬಂದ ಮಕ ಕರ್ರಗ ಮಾಡ್ಬಿಟ್ಟಾರಿ ನಂದ ಡರೇಸ್ ನೋಡಿ. ನಮ್ಮನಿಗೂ ಆಗಲ್ಲ 11 ಗಂಟೆಗೆ ಬಂದಾಳ ಅವ್ರ ಅತ್ತಿ ಜಂಪರ್ ಹೊಲ್ಯಾಕ. ಅಯ್ಯೋ ಅಯ್ಯೋ, ಬರ್ಲಾರ್ದ ಬಂದತ್ ಬಿಡಿ ನಿಮ್ಗೆ, ದಿಕ್ಕೇಡಿಗಳ ಅಂತಾಳ. ಯವ್ವ, ಹಡ್ಬಿಟ್ಟಿ ನಿನ್ನೆ ನನಗೂ ನಾಳ್ದಾಗ ಕುಡ್ಯಾಳ, ಮಕ ಮಸಡಿ ಚಿರುತ್ತಾಳ ಇವ. ನಮ್ ರೊಕ್ಕ ಡಬಲ್ ಆಗಿ ಬರೋದು ಆಕಿ ಸಹಿಸಕ್ ಆಗವಲ್ದ. ಅದಕ್ಕ ಶಾಸ್ತಿಗೆ ಇವತ್ತ ಹಳೇ ಸೀರೆ ಎಲ್ಲ ಗಂಟು ಕಟ್ಟಿ ಆಕಿ ಮನಿ ಕೊಟ್ ಕಳ್ಸೇನಿ. ಇನ್ ಮೇಲೆ ನಾನು ದಿನ ಹೊಸ ಉಡ್ತೇನೆ, ಇವು ಬೇಡ, ಬೇಕಂದ್ರ ಉಟ್ಕೋ ಅಂತ ಹೇಳಿ. ಹೌದನ? ಪುಣ್ಯಕ್ಕೆ ಯಾಕ ನಮ್ಮ ಮನಿಗ್ ಬಂದಿಲ್ಲ ಲಕ್ಷ್ಮಕ್ಕ? ಬರ್ಲೇ ನಾವ. ಹೌದು, ಏನಿದೆ ನಿಮ್ಮೆಲ್ಲರದು ಅವತಾರ? ಯಾಕೆ ರೇಣಿ, ಚಂದಾಗಿಲ್ಲ ಅನ್ನವ? ಆ ಚಂದ ಚಂದ ಅನ್ನೋ ಶಬ್ದಕ್ಕ ಮರ್ಯಾದೆ ತೆಗ್ದಿರಿ. ಅಯ್ಯ ಬೆಂಡಿ, ನಮ್ಮಂಗ ಶ್ರೀಮಂತಿಕೆ ಬಂದಿಲ್ಲ ಅಂತ ಹೇಳಿ ಸಂಕಟ ಬಿದ್ದತಿ. ಅಯ್ಯ ಮೂಳಿ, ಸಂಕಟರ ಬೀಳವಲ್ದು, ಇನ್ನೊಂದರ ಬೀಳವಲ್ದು, ನಿನಗೇನ ಬಂದತೆ ಕೇಡಿಗಾಲ? ಹಗಲಿನ ಕರೆ ಚಸ್ಮಾ ಹಾಕೊಂಡು ಹಿಂಗ್ಯಾಕ್ ಕುಡ್ಡಿ ಹಂಗ್ ನಿಂತಿ? ನೀ ಏನೇ ಮೀನಾಕ್ಷವ್ವ, ನಿಮ್ಮತ್ತಿ ಹೊಟ್ಟಿ ತುಂಬಾ ಊಟ ಹಾಕಿದ್ಲಂದ್ರ ಇನ್ನು ಎಂತೆಂತ ಹೇರ್ಬೆಂಡ್ ಸಿಗಿಸ್ಕೊಂತಿದ್ದೆ ಏನ ತಲೆಯಾಗ? ಅದಕ್ಕ ನಿನ್ನ ಅಳತಿ ಕೂಳ್ ಮೇಲೆ ಇಟ್ಟು ಬೇಷ್ ಮಾಡ್ಯಾಳ. ಪಾತಿ ಬುದ್ಧಿಯಲ್ಲಿಟ್ಟಿ. ನಾಲ್ಕು ಗಂಡು ಮಕ್ಕಳು ಮದ್ವಿ ವಯಸ್ಸಿಗೆ ಬಂದಾರ. ಇಂತಾದಿಟ್ಕೊಂಡು ಇಡೀ ಮೈಯನ್ನ ಫಿಗೋರ್ ತೋರ್ಸುದು ಅಂಗಿ ಹಾಕೊಂಡಾಳ.
ರೇಣುಂದ ಅಕ್ಕಂದ್ ಬಾಯಾಗ ಚಲೋ ಮಾತು ಬರಂಗಿಲ್ಲ ನೋಡ್ರಿ. ಮತ್ತ ನಮ್ದಕ್ಕ ರೊಕ್ಕ ಡಬಲ್ ಆಗಾಕುತ್ತೈತೆ ಅಂತ ಹೇಳಿ ಸಂಕಟಾಗ ಮಾಡ್ಕೊಳಕ್ ಕುಂತಾರ ನೋಡ್ರಿ. ಹೌದು, ಆ ತಿರ್ಕಪ್ಪ ಏನ್ರ ಭೇಟಿ ಆಗಿದ್ನನ ಇಲ್ಲ? ರೇಣಿ ಬರ್ತಾನ್ಲೇ ನಾ ಮುಂಜಾನೆ ಇಲ್ಲೇ ಬಂದು ನಾಷ್ಟಾ ಮಾಡ್ತೇನಂದಾನ. ಆಯ್ತ್ ತಗೋ ಬರ್ಲಿ. ಲೇ ರೇಣಿ, ನೀನ ಅಂದೆಲ್ಲ ಕುಡ್ಡಿದಿ ಅಂತ ಹೇಳಿ, ಅದಕ್ಕ ನಾಳೆ ನಾನು ಡಬಲ್ ಆಗಿ ಬರ್ತಾವ ರೊಕ್ಕ, ಒಟ್ಟು ಎಣಿಸಿ ಕೊಡುವಂತಿ. ಎಲ್ಲ ಹಡಿಬಿಟ್ಟಿ ಎಣಸ್ತೇನೆ ಎಣಸ್ತೇನೆ ನಿನಗೆ ಬರಬ್ಬರಿ. ರೇಣುಕ, ನೀನು ಬಂದ್ಬಿಡುವ 9 ಗಂಟೆಕ, ಇಲ್ಲೇ ಲಕ್ಷ್ಮಕ್ಕನ ಮನ್ಯಾಗ ಉಷ್ಟ್ರು ನಾಷ್ಟಾ ಮಾಡೋಣಂತ. ಪಾರವನ್ ಉಚ್ಚಿ ದಾಟಿ ಏನ ಮೀನಾಕ್ಷವ್ವ? ಹ್ಞೂನ್ರಿ ರೇಣುಕರ, ಮೊದ್ಲ ದಾಟಬೇಕಾಗಿತ್ರಿ. ದಾಟಿದ್ವಿ ಅಂದ್ರ ಆಕಿ ಹಂಗ 40,000 ಕೂಡಿಸಿಡ್ತಿದ್ವಿ ಮನ್ಯಾಗ. ಕೂಡಿಸಿಟ್ಟಾಳ ಇಟ್ಟಾಳ, ಒಮ್ಮೆ ಬೀಳಾರ್ದ ಜಡ್ಡಿಗ್ ಬಿದ್ಲಂದ್ರ ಏಸ್ ರೊಕ್ಕ ಹಾಕ್ತಾಳ ಯಾರಿಗ್ ಗೊತ್ತಾವ ಆಕನಿಗೆ. ರೇಣುಂದಕ್ಕ ನಿಮ್ದಕ್ಕ ಬರ್ರಿ ಮತ್ತ ನಮ್ದಕ್ಕ ಶ್ರೀಮಂತ ಆಗೋದ್ ನೋಡಾಕ. ಹೂನಯ್ಯವ್ವ ಪಾತವ, ನಿಮ್ದಕ್ಕ ಶ್ರೀಮಂತ ಹಾಕಿರೋ ನಿಮ್ದಕ್ಕ ಹಾಳ್ ಬಾವಿಗ್ ಬೀಳ್ತಿರೋ ನೋಡಾಕ್ ಬರ್ತೇವಿ. ಯವ್ವ, ಈ ಹಡ್ಬಿಟ್ಟಿ ರೇಣಿ ಬಾಯಾಗ ಚಲೋ ಮಾತ ಬರೋದಿಲ್ಲ ಯವ್ವ, ಸಂಕಟ ಬಿದ್ದು ಉಳ್ಳೋಡ ಕುಂತಾಳ. ಯವ್ವ, ಈ ರೇಣಿ ಬಾಯಾಗ ಯಾಕೆ ಬಂತ ಯವ್ವ ಹಾಳ್ ಬಾವಿ ಅಂತ ಹೇಳಿ ಹೊಟ್ಟಿ ಬುಕ್ಕು ಬುಕ್ಕು ಅನ್ನಕತ್ ನಂದ. ಆತ್ ತಗೋರಿವ, ನಾ ಮುಂಜಾನೆ ಬರ್ತಾನಂತ, ಬರ್ಲ್ಯಾ ಇನ್ನ? ನೋಡಿದೇನ ಲಕ್ಷ್ಮಕ್ಕ ಎಷ್ಟು ಸೊಕ್ಕಿನ ಸಾಯ್ತಾಳಕಿ. ಕರೇನ್ರಿಪ್ಪ, ರೇಣುಕನ ಮಾತ್ ಕೇಳಿದ್ರ ಯಾಕ ಹೊಟ್ಟೆ ಬೇನೆ ಹತ್ತದಂಗಾಗೈತಿ. ಅರೇ ಮೀನಾಕ್ಷಿಂದು ಅಕ್ಕ, ಹಂಗ ಅನ್ನಕ್ ಹೋಗ್ಬೇಡ್ರಿ, ಟೆನ್ಷನ್ಗ ಭಾಳ ಆತಂದ್ರ ನಂದ ಮೇಕಪ್ಗ ಎಲ್ಲ ಎಳದ್ ಬಿಡ್ತೈತ್ ನೋಡ್ರಿ. ಅಲ್ಲ, ಹೋಗಿ ಹೋಗಿ ಅಕ್ಕಿ ಮಾತ್ ನಂಬಕತ್ತಿರ, ಮತ್ತ ಅಷ್ಟಿದ್ದಕ್ಕಿ ಅಕ್ಕಿ ರೊಕ್ಕನು ಕೊಡಾಕ್ ಬಂದಿದ್ದಿಲ್ಲನೆ? ಹೌದು, ಅಕ್ಕಿ ಮಾತ ತಲೆಯಾಗ ಇಟ್ಕೋಬೇಡ್ರಿ. ರೊಕ್ಕ ಬಂದಿಂದ ಎಲ್ಲೆಲ್ಲಿ ಹೋಗಿ ಹೆಂಗ್ ಹೆಂಗ್ ಖರ್ಚು ಮಾಡ್ಬೇಕು ಅನ್ನೋದು ಅಟ್ಟ ವಿಚಾರ ಮಾಡ್ರಿ. ಹ್ಞೂನ್ರಿಪ್ಪ, ಹಿಂಗೇನಾರ ಹೇಳಿ ಸಮಾಧಾನ ಮಾಡ್ರಿ ನಮಗ. ಲಕ್ಷ್ಮೀದು ಅಕ್ಕ, ನಿಮ್ದಕ್ಕ ಧೈರ್ಯದ ಮೇಲೆ ಇರ್ತೇನೆ ನೋಡ್ರಿ ನಾನು. ಎಲ್ಲಾರು ಹೋಗಿ ಕಣ್ತುಂಬ ನಿದ್ದಿ ಮಾಡ್ರಿ, ನಾಳೆ ಬಾಳ ಕೆಲಸ ಅದಾವ. ಹೌದಾ ಲಕ್ಷ್ಮಕ್ಕ? ನಾಳೆ ಬೆಳಗರದ್ರ ಜಗತ್ತಿನ ಎಲ್ಲ ಶಕ್ತಿಗಳು ಒಂದಾಗಿ ಲಕ್ಷ್ಮಿ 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 ಕರೇನ ಡಬಲ್ ಆಗಿ ಬಂತಂದ್ರ ನಾ ಮಾತ್ರ 1 ರೂಪಾಯಿ ತಕ್ಕೋದಿಲ್ವಾ ಲಕ್ಷ್ಮಕ್ಕ? ಹೊಳ್ಳಿ ಅದನ್ನ ಡಬಲ್ ಹಾಕಾಕ ಕೊಟ್ಟು ಬಿಡ್ತಾನ ನೋಡು. ರೇ ಮೈ ಬಿ ಓಚ್ ಸೋಚಿ ನಮ್ದಕ್ಕೂ 20,000 ವಾಪಸ್ ಕೊಟ್ಬಿಡ್ತೇವೆ ನೋಡ್ರಿ. ಮತ್ತೆ ಮುಂದಿನ ವಾರ ಅಂದ್ರ 40,000 ಆಗಿ ಬರ್ತೈತ್ರಿ. ನಾನು ಹಂಗ ಮಾಡ್ತೇನೆ ಲೇ ಪಾತಿ, 1 ಲಕ್ಷ ಆಗ ಮಟ್ಟ ಕೊಡ್ತಾನೆ, ಆಮೇಲೆ ಮ್ಯಾಲಿನ ತಕ್ಕೊಂತಾನೆ. ಅಯ್ಯೋ ಬೇಷ್ ಬಿಡು, ಹಂಗಾರ ನಾ ಯಾಕ್ ಖರ್ಚು ಮಾಡಕ್ ಹೋಗ್ಲಿ ಒಬ್ಬಾಕೆ, ನಾನು ಡಬಲ್ ಹಾಕಕ್ ಕೊಡ್ತಾನವ. ಅಲ್ಲ ಪಾರಿ, ರೇಣಿದ್ ಕೊಡ್ದೈತಿ ಈ ವಾರ. ಲಕ್ಷ್ಮಕ್ಕ, ರೇಣಿ ಪಾಣಿದ್ ನನಗೆ ಹಚ್ಚಕ್ ಹೋಗ್ಬೇಡ, ನಾನ್ ರೊಕ್ಕ 1 ರೂಪಾಯಿ ತಕೊಳಂಗಿಲ್ಲ, ನಾನು ಅಲ್ಲೇ ಡಬಲ್ ಹಾಕಕ್ ಕೊಡಕ್ ನೋಡು. ತಿರ್ಕ ಬರ್ಲಿ ತಗೋರಿ ಕೇಳುನಂತ, ಮತ್ತೇನ್ರ ಅಡ್ಜಸ್ಟ್ಮೆಂಟ್ ಮಾಡಿ ಕೊಡಾಕ್ ಬರ್ತತಿ. ಆತ್ ತಗೋರಿ. ಯವ್ವ, ಯಾವಾಗ ಬೆಳಗರ್ತೈತೆ ಯಾವಾಗಿಲ್ಲ ಅನ್ನಂಗಾಗೈತೆ ನನಗ. ಪರವ ಮೀನಾಕ್ಷಿ ಪಾತವ ವೀಣಾ ಬಿಂಬಾರ್ ಅನ್ನೋರು ಕಮೆಂಟ್ ಮಾಡಿದ್ರು, ರೊಕ್ಕ ಬಂದೈತ್ರಿ ಲಕ್ಷ್ಮಕ್ಕರ ಕಿಟ್ಟಿ ಪಾರ್ಟಿ ಮಾಡ್ರಿ ಅಂತ ಹೇಳಿ. ಹೌದನ ಲಕ್ಷ್ಮಕ್ಕ? ಯವ್ವ, ಕಿಟ್ಟಿ ಪಾರ್ಟಿ ಅಂದ್ರ ಅದೆಂತದ್ವಿ? ಹೌದ್ರಿ, ಕಿಟ್ಟಿ ಪಾರ್ಟಿ ಅಂತದೇನ ಸಿಟ್ಯಾನವ್ರ ಎಲ್ಲಾರು ಅದನ್ನ ಮಾಡ್ತಾರ್ರಿ. ಅರೇ ಲಕ್ಷ್ಮೀ ಅಕ್ಕ, ನಾಳೆ ರೊಕ್ಕಾಗ ಬರ್ತೈತ್ರಿ ಮುಂಜಾನೆ, ಮತ್ತೆ ರಾತ್ರಿಗ ಕಿಟ್ಟಿ ಪಾರ್ಟಿ ಮಾಡೋಣಲ್ರಿ. ಹ್ಞೂ ಲೇ ಪಾತಿ, ನಾಳೆ ಮುಂಜಾನೆ ರೊಕ್ಕ ಎಣಸದ, ರಾತ್ರಿ ದೊಡ್ಡ ಕಿಟ್ಟಿ ಪಾರ್ಟಿ. ಹೌದನ ಲಕ್ಷ್ಮಕ್ಕ? ಯವ್ವ, ಹೋಗಿ ಹಂಗಾರ ಕೂದ್ಲಕ್ಕ ಇನ್ನೊಟ್ಟು ಕಲರ್ ಹಚ್ಕೊಂತಾನಿ. ಯವ್ವ, ನಾನು ಒಟ್ಟು ಫೇಸಿಯಲ್ ಮಾಡ್ಕೊಂತಾನಿ. ಆತ್ ತಗೋರಿ ಲಕ್ಷ್ಮೀ ಅಕ್ಕ, ಮುಂಜಾನೆ ನಿಮ್ಮ ಮನೆಗೆ 9 ಗಂಟೆಗೆ ಬರ್ತೇವೆ ನೋಡ್ರಿ ಎಲ್ಲಾರು. ಹ್ಞೂ ಬರ್ರಿ ವಾ ಹಂಗಾರ. ನಮಗ ದಾನೇಶ್ವರಿ ಶಿಗ್ಲಿ ಹಿರೇಮಠ ಅನ್ನೋರು ಕಮೆಂಟ್ ಮಾಡಿದ್ರ, ಅವರ ತಮ್ಮನ ಮಗನಾದ ಅಭಿನಂದನ್ ಎತ್ತಿನ್ಮಠ ಇವರ 5 ವರ್ಷದ ಹುಟ್ಟಿದಬ್ಬ ಐತಿ, ಅದರಿಂದ ಅವರಿಗೆ ಹುಟ್ಟಿದಬ್ಬದ ಶುಭಾಶಯಗಳನ್ನ ನಮ್ಮ Halli Kiddi channel ಇಂದ ತಿಳಿಸೋಣ. ಹಂಗ ಹೇಮಂತ್ ಕುಮಾರ್ ಅನ್ನೋರು ಕಮೆಂಟ್ ಮಾಡಿದ್ರೆ, ಅವ್ರದ್ದು ಜೂನ್ 5ಕ್ಕ ಬರ್ತ್ಡೇ ಐತಿ. ಹೇಮಂತ್ ಕುಮಾರ್, ನಿಮ್ಗೆ ಅಡ್ವಾನ್ಸ್ ಆಗಿ ಹುಟ್ಟುಹಬ್ಬದ ಶುಭಾಶಯಗಳು. ಹಂಗ MB Manu ಅನ್ನೋರು ಕೂಡ ಕಮೆಂಟ್ ಮಾಡಿದ್ರೆ, ಅವರು ಕಮೆಂಟ್ ನಲ್ಲಿ ಯಾವ ಹೆಸರನ್ನು ಮೆನ್ಷನ್ ಮಾಡಿಲ್ಲ. ಅವರ ಹಸ್ಬೆಂಡ್ಗೆ ಹುಷಾರಿಲ್ಲ, ಸೊ ಅವರು ಬೇಗ ಚೇತರಿಸ್ಕೊಳ್ಳಿ, ಅದಕ್ಕೆ ನೀವು ದೇವರಲ್ಲಿ ಪ್ರಾರ್ಥನೆ ಮಾಡ್ರಿ ಅಂತ ಕಮೆಂಟ್ ಮಾಡಿದ್ರೆ, ನಮ್ಮ ಆರಾಧ್ಯ ದೈವ ಆಗಿರುವಂತಹ ಶ್ರೀ ಸಿದ್ಧಾರೂಢರಲ್ಲಿ ನಾನು ಪ್ರಾರ್ಥನೆ ಮಾಡ್ತೇನೆ, ಮನು ಅವರ ಆರೋಗ್ಯ ಆದಷ್ಟು ಬೇಗ ಚೇತರಿಸ್ಲಿ, ಆ ದೇವರು ತಮಗ ಆಯುಷ್ ಆರೋಗ್ಯವನ್ನ ಕೊಟ್ಟು ಕಾಪಾಡ್ಲಿ ಅಂತೇಳಿ ಆ ದೇವರಲ್ಲಿ ಬೇಡ್ಕೋತೇನೆ. ನೋಡಿದ್ರಲ್ಲ ಸ್ನೇಹಿತರ, ನಮ್ಮ ಈ ವಿಡಿಯೋಕ್ಕ ಪ್ಲೀಸ್ ಒಂದ್ ಲೈಕ್ ಮಾಡ್ರಿ. ಹಂಗ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ. ನಮ್ಮ ಈ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಈ ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಏನೈತೆ ಅನ್ನೋದು ಪ್ಲೀಸ್ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಹಂಗ ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಾಕತ್ತಿದ್ರೆ ದಯವಿಟ್ಟು ಪ್ಲೀಸ್ ನಮ್ಮ ಈ Halli Kiddi channel ನ ಸಬ್ಸ್ಕ್ರೈಬ್ ಮಾಡ್ಕೊರಿ.
ನಿಮ್ಮೆಲ್ಲರ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಎಂದೂ ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೇನೆ.